ಎಲ್ರಿಗೂ ನಮಸ್ಕಾರ. ಈ ದಿನ ಬಳ್ಳಾರಿ ಜಿಲ್ಲಾ ಕುರುಬರ ಸಂಘ ಅಡಿಯಲ್ಲಿ ಇವತ್ತು ಈ ಜಾತಿ ಸಮೀಕ್ಷೆಯ ಪತ್ರಿಕೆ ವರದಿಯನ್ನು ನಾವೇನು ಕರೆದಿದ್ವಿ, ತಮಗೆಲ್ಲರಿಗೂ ಸ್ವಾಗತ. ಈಗಾಗಲೇ ಕಳೆದ ವಾರ ಕರ್ನಾಟಕ ರಾಜ್ಯದ ಕುರುಬರ ಸಂಘದ ವತಿಯಿಂದ ಈ ಜಾತಿ ಸಮೀಕ್ಷೆ ಬಗ್ಗೆ ಇಲ್ಲಲ್ಲಿ ಇದೇ ಸಂಘದಲ್ಲಿ ನಾವಲ್ಲಿ ಒಂದು ಸಭೆಯನ್ನು ಹಮ್ಮಿಕೊಂಡಿದ್ವಿ. ಇದೇ ತಿಂಗಳು ಇಪ್ಪತ್ತೆರಡರಿಂದ ಮುಂದಿನ ತಿಂಗಳ ಅಕ್ಟೋಬರ್ ಏಳರವರೆಗೂ ಈ ಜಾತಿ ಸಮೀಕ್ಷೆ ಹಮ್ಮಿಕೊಳ್ಳಲಾಗಿದೆ. ಇದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಹಾಗೂ ರಾಜಕೀಯ ಸಮೀಕ್ಷೆ. ಇದು ಸ್ವತಂತ್ರ ಬಂದು ಇಷ್ಟು ವರ್ಷಗಳಾದರೂ ಕೂಡ ಈ ಜಾತಿಯ ಅಹಿಂದ ಶೋಷಿತ ವರ್ಗದವರಿಗೆ, ಹಿಂದುಳಿದವರಿಗೆ ಸಮಾನತೆ ಬಂದು ಇನ್ನೂ ಸಿಕ್ಕೇ ಇಲ್ಲ. ಆ ಸಮಾನತೆಗಾಗಿ ನಾವಲ್ಲಿ ಹೋರಾಟ ಮಾಡ್ತೇ ಬಂದಿದ್ವಿ. ಹೀಗೆ ನಮ್ಮ ಇಲ್ಲಿವರೆಗೂ ನಮ್ಮ ಜಾತಿ ಅನುಗುಣವಾಗಿ ರಾಜಕೀಯವಾಗಿ ನಮಗೆ ಯಾವುದೇ ಒಂದು ಎಂ ಎಲ್ ಎ ಸೀಟುಗಳಾಗಲಿ, ಎಂ ಪಿ ಸೀಟುಗಳಾಗಲಿ ಇವತ್ತಿನವರೆಗೆ ನಮಗೆ ಸಿಗ್ತಾ ಇಲ್ಲ. ಈ ಸಮೀಕ್ಷೆ ವೈಜ್ಞಾನಿಕವಾಗಿ ಎಲ್ಲ ನಮ್ಮ ಜಾತಿಯ ಬಂಧುಗಳು ಸಮರ್ಪಕವಾಗಿ ಸಹಮತದಿಂದ ಪಾಲ್ಗೊಂಡದ್ದಾದರೆ ಖಂಡಿತವಾಗಿ ನಾವು ಎಪ್ಪತ್ತೆಂಬತ್ತು ಲಕ್ಷ ದಾಟ್ತೀವಿ ಅಂತ ಅನಿಸುತ್ತೆ ನನಗೆ ಈ ಈ ಸಮೀಕ್ಷೆಯಲ್ಲಿ. ಹೀಗಾಗಿ ನಮ್ಮ ಕುಲ ಬಾಂಧವರಿಗೆ ಈ ಸಮೀಕ್ಷೆ ಎಲ್ಲರಿಗೂ ಭಾಗವಹಿಸಿ ಮನೆಯಲ್ಲಿ ಆರು ವರ್ಷದ ಕಾಲಿಗೆ ಮಕ್ಕಳಿದ್ರು ಕೂಡ ಅದು ದಾಖಲೆ ಮಾಡಲೇಬೇಕಾಗುತ್ತೆ. ತಾವು ಎರಡು ವರ್ಷ ಇರಲಿ, ಮೂರು ವರ್ಷ ಇರಲಿ, ಯಾಕೆ ಜನಸಂಖ್ಯೆ ಬೇಕಾಗುತ್ತೆ ನಮಗೆ. Aadhaar card Aadhaar card actually ಆರು ವರ್ಷ ಕಾಲಿಗೆ ಆಧಾರ್ ಕಾರ್ಡ್ ಬರಲ್ಲ, ಆದರೆ ದಾಖಲಾತಿ ಮಾಡುವುದು ಜನಸಂಖ್ಯೆ ಒಳಗಡೆ. ಉಳಿದಂಥವರು ಅವ್ರು ಏನು ಮಾಹಿತಿ ಅರವತ್ತು ಪ್ರಶ್ನೆಗಳಿದೆ ಇದರಲ್ಲಿ, ಈ ಬುಕ್ಲೆಟ್ ಅಲ್ಲಿ ಇದೆ. ಅರವತ್ತು ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡಲೇಬೇಕಾಗುತ್ತೆ. ನಾವು ಸಮರ್ಪಕವಾಗಿ ಅರವತ್ತು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ಅವ್ರು ಹೇಳ್ದಂಗೆ ನಡ್ಕೊಂಡು, ಹಿಂದೂ ನಾ ಹೇಳಿದ್ದು ಕಾಲಮ್ ಏಟ್ ಅಲ್ಲಿ ಹಿಂದೂ, ಕಾಲಮ್ ನಂಬರ್ ನೈನ್ ಅಲ್ಲಿ ಕುರುಬ, ಮೂವತ್ತು ಮೂವತ್ತೊಂದರಲ್ಲಿ ಕುಲಕಸಬು, ತಪ್ಪದೇ ತಾವೆಲ್ಲ ಭಾಗವಹಿಸಬೇಕಂತ ಕೇಳ್ತೀನಿ. ಅವ್ರು ಕೇಳಿದ ಸಮೀಕ್ಷಕರು ಬಂದು ಏನು ತಮಗೆ ಪ್ರಶ್ನೆಗಳು ಮಾಡ್ತಾರೆ, ತಾವು ಅತ್ಯಂತ ಸರಳವಾಗಿ ಸಹಾನುಭೂತಿಯಿಂದ ಅವ್ರಿಗೆ ಸಹಕಾರವನ್ನು ಕೊಟ್ಟು ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ಈ ವೈಜ್ಞಾನಿಕ ಉತ್ತರ ಕೊಡಬೇಕು ತಮ್ಮೆಲ್ಲ ಎಲ್ಲ ಕುಲಬಾಂಧವರಿಗೆ ನಾನು ಮನವಿ ಮಾಡ್ಕೊಳ್ತೀನಿ.
ಸಮಸ್ತ ಕುರುಬ ಸಮುದಾಯದ ಕುಲ ಬಾಂಧವರೇ, ಇವತ್ತು ನಾಳೆ ಬೆಳಿಗ್ಗೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗದ ಸರ್ಕಾರದ ವತಿಯಿಂದ ಜಾತಿ ಜನಗಣತಿ ಅಂಗವಾಗಿ ಎಲ್ಲ ತಮ್ಮ ತಮ್ಮ ಊರುಗಳಲ್ಲಿ, ತಮ್ಮ ತಮ್ಮ ನಗರಗಳಲ್ಲಿ, ತಮ್ಮ ತಮ್ಮ ವಾರ್ಡ್ಗಳಲ್ಲಿ ಮತ್ತು ತಮ್ಮ ತಮ್ಮ ಜಿಲ್ಲೆ ಜಿಲ್ಲೆಗಳಲ್ಲಿ ಜಾತಿ ಜನಗಣತಿ ಮಾಡಲಿಕ್ಕೆ ಸರಿಸುಮಾರು ಸರ್ಕಾರದ ವತಿಯಿಂದ ಎಲ್ಲರೂ ಬರ್ತಾ ಇದ್ದಾರೆ. ಬೆಳಿಗ್ಗೆ ಏಳು ಗಂಟೆಯಿಂದನೇ ಪ್ರಾರಂಭಗೊಳ್ತದೆ. ಸೊ ಅದೇ ನಿಟ್ಟಿನಲ್ಲಿ ತಾವು ಆ ಜಾತಿ ಜನಗಣತಿ ಬಂದಂತ ಸಂದರ್ಭದಲ್ಲಿ ತಾವು ಕುಲ ಕಸುಬು ಹಿಂದೂ ಕುರುಬ ಅಂತ ಹೇಳಿ ಮತ್ತು ಆ ಕುಲ ಕಸುಬು ಬಂದು ಕುರಿ ಸಾಕಾಣಿಕೆ ಮತ್ತು ಮೇಕೆ ಸಾಕ ಸಾಕಾಣಿಕೆ ಅಂತೇಳಿ ತಾವು ಬರೆಸ್ಬೇಕು. ಮತ್ತು ಕುರುಬ ಸಮುದಾಯದ ಸ ಜನಸಂಖ್ಯೆಯನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರಿಗೂ ತಾವು ತಮ್ಮ ಬಂಧುಗಳಿಗೆ, ತಮ್ಮ ಸ್ನೇಹಿತರಿಗೆ, ತಮ್ಮ ಅಣ್ಣ ತಮ್ಮಂದರಿಗೆ, ತಮ್ಮ ಅಕ್ಕ ತಂಗಿಯರಿಗೆ ಎಲ್ಲೆಲ್ಲಿ ತಮ್ಮ ತಮ್ಮ ನಮ್ಮ ನಮ್ಮ ಸಮುದಾಯ ಕುರುಬ ಸಮುದಾಯ ಇದೆನೋ ಅಲ್ಲಿ ತಾವೆಲ್ಲರೂ ತಿಳಿಸಿ ನೀವು ಕುರುಬ ಸಮುದಾಯಕ್ಕೆ ಕುರುಬ ಸಮುದಾಯವನ್ನ ಹೆಸರು ಬರ್ಸಲೇಬೇಕು. ಅದೇ ನಿಟ್ಟಿನಲ್ಲಿ ಎಂಟು ಎಂಟನೇದಕ್ಕೆ ಹಿಂದೂ ಅಂತ ಬರ್ಸ್ಬೇಕು, ಒಂಬತ್ತನೇ ಕಾಲಂನಲ್ಲಿ ಇರ್ತಕ್ಕಂಥದ್ದು ಕುರುಬ ಅಂತ ಬರ್ಸ್ಬೇಕು, ಮತ್ತು ಮೂವತ್ತು ಮೂವತ್ತೊಂದಕ್ಕೆ ತಾವು ಕುರಿ ಸಾಕಾಣಿಕೆ ಮತ್ತು ಮೇಕೆ ಸಾಕಾಣಿಕೆ ಅಂತೇಳಿ ಕುಲಕಸುಬು ಬರ್ಸ್ಬೇಕು ಅಂತೇಳಿ.
ಈ ಒಂದು ಜನಗಣತಿ ಹಿಂದುಳಿದ ವರ್ಗಗಳ ಆಯೋಗದಿಂದ ಜನಗಣತಿಯನ್ನು ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ಈ ಒಂದು ನಮ್ಮ ನಿಜವಾಗ್ಲೂ ಬುಡಕಟ್ಟು ಜನಾಂಗದವರು ಅಂದ್ರೆ ಕುರುಬರೇ. ಈ ಕುರುಬರು ನಿಜವಾಗ್ಲೂ ಇವರ ಒಂದು ಶೈಕ್ಷಣಿಕ ಸ್ಥಿತಿಯಾಗಿರಲಿ, ಆಮೇಲೆ ಸಾಮಾಜಿಕ ಸ್ಥಿತಿಯಾಗಿರಲಿ, ರಾಜಕೀಯ ಸ್ಥಿತಿಯಾಗಿರಲಿ, ನಿಜವಾಗ್ಲೂ ನಮಗೆ ಬೇರೆ ಒಂದು ಸಮಾಜಗಳಿಗೆ ತಿಳಿಬೇಕು ಅಥವಾ ನಮ್ಮ ಒಂದು ಕರ್ನಾಟಕದಲ್ಲಿ ತಿಳಿಬೇಕು ಅಂದ್ರೆ ನಿಜವಾಗ್ಲೂ ನಮ್ಮ ಈ ಸಮೀಕ್ಷೆಯಲ್ಲಿ ನಿಜವಾದ ಮಾಹಿತಿಯನ್ನು ನಾವು ಕೊಡಬೇಕು. ಅಂದ್ರೆ ಈ ಬಹಳಷ್ಟು ಜನ ನಮ್ಮದ್ರಲ್ಲಿ ಅವಿದ್ಯಾವಂತರಿದ್ದಾರೆ. ಇವರೆಲ್ಲರೂ ಕೂಡ ಬಹಳ ಜನಕ್ಕೆ ಗೊತ್ತಿಲ್ಲ ಅಂದ್ರೆ ಜಾತಿ ಕಾಲಂನಲ್ಲಿ ಈ ಒಂದು ಕಾಲಂನಲ್ಲಿ ಯಾವ ರೀತಿ ನಮೂದಿಸ್ಬೇಕಂತ. ಹಾಗಾಗಿ ಈ ನಮ್ಮ ಜಿಲ್ಲಾ ಕುರುಬರ ಸಂಘದ ಕಡೆಯಿಂದ ಎಲ್ಲ ಮಾಹಿತಿಯನ್ನು ನಮ್ಮ ಕುಲ ಬಾಂಧವರಿಗೆ ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಆ ಎಂಟನೇ ಕಾಲಂನಲ್ಲಿ ಹಿಂದೂ ಧರ್ಮ ಅಂತ, ಒಂಬತ್ತನೇ ಕಾಲಂನಲ್ಲಿ ಕುರುಬ ಅಂತ, ಆಮೇಲೆ ಕೋಡ್ ಸಂಖ್ಯೆ ಕೂಡ A zero eight zero nine ಅಂತ ಹೇಳಿ ನಮೂದಿಸಿ ತಮ್ಮ ತಮ್ಮ ಮನೆಯಲ್ಲಿರುವಂಥ ಎಲ್ಲ ಮಕ್ಕಳಾಗಿರಲಿ ಅಥವಾ ಹಿರಿಯರಾಗಿರಲಿ, ಎಲ್ಲ ಒಂದು ಶೈಕ್ಷಣಿಕ ವಿವರಗಳಾಗಿರಲಿ, ಸಾಮಾಜಿಕ ವಿವರಗಳಾಗಿರಲಿ ಸಂಪೂರ್ಣವಾಗಿ ಆ ಒಂದು ಶೈಕ್ಷಣಿಕ ಜನಗ ಜನಗಣತಿ ಮಾಡುವವರಿಗೆ ತಿಳಿಸಿ ತಮ್ಮವನ್ನು ತಮ್ಮ ಜನಸಂಖ್ಯೆ ನಮೂದಿಸ್ಬೇಕಂತೇಳಿ.
ನಮ್ಮ ಕುರುಬ ಸಮಾಜವು ಕರ್ನಾಟಕ ರಾಜ್ಯದಲ್ಲಿ ಎಪ್ಪತ್ತೈದು ಲಕ್ಷಕ್ಕೂ ಮೇಲ್ಪಟ್ಟಿದೆ ಅಂತ ನಾವು ಬಾಯಲ್ಲಿ ಹೇಳಿದ್ರೆ ಸಾಲದು. ನಮ್ಮ ಕುರುಬ ಸಮಾಜದ ಎಲ್ಲ ಹಿರಿಯ ಮುಖಂಡರು, ಯುವ ಮುಖಂಡರು, ನಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ವಿದ್ಯಾರ್ಥಿಗಳು ಪ್ರತಿಯೊಬ್ಬರು ಸಹ ಈ ಹದಿನೈದು ದಿನ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಬೇಕು. ನಾಳೆನೂ ಬರ್ಬೋದು, ನಾಡ್ದನೂ ಬರ್ಬೋದು ನಿಮ್ಮ ಮನೆಗೆ. ನೀವು ತಯಾರಾಗಿರ್ಬೇಕು, ನೀವು ರೆಡಿ ಆಗಿರ್ಬೇಕು. ಜಾತಿ ಸಮೀಕ್ಷೆ ಅಂತಕ್ಕಂಥದ್ದು ಬಹಳ ಮುಖ್ಯವಾದ ಗ್ರಂಥ. ಯಾವ ನಮ್ಮ ದೇಶಕ್ಕೆ ಪ್ರಜಾಪ್ರಭುತ್ವ ಸಂವಿಧಾನ ಅಂತ ಏನು ಕರಿತೀವಿ, ಜಾತಿಗೆ ಜಾತಿ ಸಮೀಕ್ಷೆನೇ ಮೂಲ. ಹಾಗಾಗಿ ನಾವು ಮಾಡ್ತಕ್ಕಂಥ ಕುಲಕಸುಬು, ನಾವಿರ್ತಕ್ಕಂಥ ಜಾತಿಯ ನಮೂನೆ ಅಂದ್ರೆ ಯಾವುದೇ ಗೊಂದಲವಿಲ್ಲದೆ ನೀವು ನಿಮ್ಮ ಮನೆಗಳಿಗೆ ಬಂದಾಗ ಸಂಪೂರ್ಣ ಮಾಹಿತಿಯನ್ನು ಕೊಡಬೇಕು. ಸಂಪೂರ್ಣ ಮಾಹಿತಿಯನ್ನು ಕೊಟ್ಟ ನಂತರವೂ ಯಾರು ಕೂಡ ತೊಂದರೆಗೊಳಗಾಗದೆ ಇಡೀ ಸಮಾಜ ಏನ್ ನಾವು ಇಡೀ ಕರ್ನಾಟಕ ರಾಜ್ಯ ಕುರುಬರ ಸಂಘ ಒಂದು ನಿದರ್ಶನ ಕೊಟ್ಟಿದೆ. ಯಾರು ಸಹ ನಾವು ಹಾಲುಮತ ಇನ್ನ ಒಂದು ಗೋತ್ರ ಯಾವುದು ಬರ್ಸಂಗಿಲ್ಲ. ಬರ್ಸ್ತಕ್ಕಂಥ ಅಕ್ಷರ ಕುರುಬ ಮಾತ್ರ, ಕುರುಬರು ಅಲ್ಲ, ಕುರುಬ ಮಾತ್ರ ಬರ್ಸ್ಬೇಕು. ನಮ್ಮಲ್ಲಿ ಯಾವುದೇ ಉಪಜಾತಿ ಇಲ್ಲ. ನಮ್ಮಲ್ಲಿ ಇರ್ತಕ್ಕಂಥದ್ದು ಒಂದೇ ಜಾತಿ, ಒಂದೇ ಧರ್ಮ, ಹಿಂದೂ ಧರ್ಮ, ಕುರುಬ. ಹಾಗಾಗಿ ನಮ್ಮ ಬಳ್ಳಾರಿ ಜಿಲ್ಲೆಯ ಎಲ್ಲ ಬಂಧುಗಳೇ, ಯುವಕರೇ ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ಪಾಲ್ಗೊಳ್ಳಬೇಕು. ಆಮೇಲೆ ನಿಮ್ಮ ಮನೆಯಲ್ಲಿ ಪ್ರತಿಯೊಬ್ಬರಿಗೆ ತಿಳಿಸಿ, ಪಕ್ಕದ ಮನೆಯವರಿಗೆ ಕೂಡ ಹೇಳಿ. ಹಾಗಾಗಿ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ನಮ್ಮ ಸಮಾಜವನ್ನು ಆ ಹೇಳಿದಾಗ ಮಾತ್ರ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಈ ಸಮೀಕ್ಷೆ ಮೂಲ ಗ್ರಂಥ. ಹಾಗಾಗಿ ಈ ಗ್ರಂಥಕ್ಕೆ ಅತ್ಯಂತ ಗೌರವ ಕೊಡೋದಾದ್ರೆ ನೀವು ಈ ಜಾತಿಯ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಬೇಕು. ಯಾವುದೇ ಕೆಲಸ ಕಾರ್ಯಗಳಿದ್ದರೂ ಕೂಡ ಅದನ್ನೆಲ್ಲವುದನ್ನು ಕೂಡ ಬದಿಗೊತ್ತಿ ಈ ಸಮೀಕ್ಷೆ ನಮ್ಮ ಸಮಾಜದ ಉದ್ಧಾರ, ನಮ್ಮ ಸಮಾಜದ ಆರ್ಥಿಕ ಸ್ಥಿತಿ, ನಮ್ಮ ಸಮಾಜದ ಶೈಕ್ಷಣಿಕ ಸ್ಥಿತಿ. ಹಾಗಾಗಿ ಇದರಲ್ಲಿ ದಯವಿಟ್ಟು ಪಾಲ್ಗೊಳ್ಳಬೇಕು. ಬಳ್ಳಾರಿ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರ ಆದಿಯಾಗಿ ಎಲ್ಲ ಪದಾಧಿಕಾರಿಗಳು, ನಮ್ಮ ಸಮಾಜದ ಎಲ್ಲ ಮುಖಂಡರು ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳೋದಿಷ್ಟೇ. ಈ ಹದಿನೈದು ದಿನ ಅತ್ಯಂತ ಅಮೂಲ್ಯವಾದ ದಿನ. ನಿಮ್ಮ ಮನೆಗೆ ಬಂದಾಗ ಸರಿಯಾದ ಮಾಹಿತಿ ಮಾಹಿತಿ ಕೊಡ್ರಿ, ಕುರುಬ ಎಂದು ನಮೂದಿಸಿ.
ಇದು ಸೂರ್ಯ ನ್ಯೂಸ್ ಕನ್ನಡ.